ಅಕ್ಬರ್ ಪಾಶ ಅಂತ ಹೈದರಾಬಾದ್ ಇಂದ ಕರ್ಕೊಂಡ್ ಬಂದಿರಂತ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಎಫ್ ಐ ಆರ್ ಆಗಿದೆ ಅವರು ಅವ್ರು ಹೇಳ್ತಾರ ತಗೊಂಡಿಲ್ಲ ಅವರು ಒಂಚೂರು ಸಹಾಯ ಮಾಡಿ ಬೇಕಾದ್ರೆ ನಾನು ಬಹಳ ಬೇಕಾಗಿರೋರು ಸರಿ ಸರ್ ಸರಿ ಸರ್ ಏನ್ ಮಾಡಕ್ ಸಾಧ್ಯತೆ ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವು ಇಲ್ಲಿ ಕುತ್ಕೊಂಡು ಸೆಟಲ್ ಮಾಡಿದ್ರೆ ನಾನ್ ಬಿ ರಿಪೋರ್ಟ್ ಹಾಕೊಳ್ತೇನೆ ಬಟ್ ಅವ್ರ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವ್ರು ಒಪ್ತಾ ಇಲ್ಲ ಇವ್ರು ಇಲ್ಲ ಇದ್ರೆ ಚಾನ್ಸ್ ಕೊಟ್ಟು ಸ್ವಲ್ಪ ದಿನ ಟೈಮ್ ಕೊಟ್ಟು ಬಂದ ಅವ್ರಿಗೆ ನಾವ್ ಈಗ ಸೆಟಲ್ ಮಾಡೋದಿ ನಾವ್ ಅಪರ್ಚುನಿಟಿ ಕೊಡ್ತಾ ಇದ್ರಿ ಸರ್ ಮಾಡ್ಕೊಳ್ಳಿ ಅವ್ರಿಗೆ ಕಳ್ಸಿರೋದು ನಿಜಾನೇ ತಗೊಂಡಿರೋದು ನಿಜ ಅದು ಡಿನೇ ಮಾಡೋದಿಕ್ ಡಾಕ್ಯುಮೆಂಟ್ ತಗೊಂಡಿರೋದು ನಿಜ ಕೊಟ್ಟಿರೋದು ನಿಜ ಆಮೇಲೆ ಅವನು ಹೇಳ್ದಂಗ್ ದುಡ್ಡಿಲ್ಲ ನನ್ನ ಮುಂದಿ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಸೈಬರ್ಬಾದ್ ಅಲ್ಲಿ ಇದೊಂದು ಅವಕಾಶ ಕೊಡಿ ಒಂದು ಬರ್ಲಿ ಸರ್ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ